ಭುವನೇಶ್ವರ ಫೋಟೋ ಕೂಡಲೇ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ನವೆಂಬರ್ 1 ಪೂಜೆ ಆಗಲೇಬೇಕು. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಇವತ್ತಿನ ದಿನ ನಾವು ಬೆಳಗಾವಿ ಆಗಲಿ, ರಾಜ್ಯದಾಗಲಿ, ಬೆಳಗಾವಿ ಜಿಲ್ಲಾದಾಗಲಿ ಮತ್ತು ತಾಯಿ ಭುವನೇಶ್ವರಿ ಫೋಟೋವನ್ನು ಇಂಡಸ್ಟ್ರಿ ಏರಿಯಾದಲ್ಲಿ, ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ನವೆಂಬರ್ 1 ರಾಜ್ಯೋತ್ಸವ ಸಲುವಾಗಿ ಆಗಲಿ ಮತ್ತು ವರ್ಷಕ್ಕೆ ವರ್ಷ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಆಗಬೇಕು. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಾರ್ಮಿಕರು ಇದ್ದರು ಇಂಡಸ್ಟ್ರಿ ಏರಿಯಾದಲ್ಲಿ ವರ್ಷ ಕನ್ನಡ ತಾಯಿ ಭುವನೇಶ್ವರಿ ಪೂಜೆಯನ್ನು ಮಾಡೋದಿಲ್ಲ ಅಂತಲೇ ನಮ್ಮ ಕಾರ್ಮಿಕರು ಹೇಳಿದಾರ. ಆ ಕಾರಣಕ್ಕಾಗಿ ನಾವು ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ನಾವು ನವೆಂಬರ್ 1ಕ್ಕೆ ರಾಜ್ಯೋತ್ಸವದ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಬೇಕು, ಅದ್ದೂರಿಯಾಗಿ ಆಚರಣೆ ಮಾಡಬೇಕು. ಮತ್ತು ಇವತ್ತಿನ ಅವತ್ತು ಒಂದಿನ ಅವತ್ತೆಲ್ಲ ಇಂಡಸ್ಟ್ರಿ ಏರಿಯಾದಲ್ಲಿ ಅವತ್ತು ಒಂದಿನ ಸೂಟಿ ಮಾಡಿ ಎಲ್ಲ ಕಾರ್ಮಿಕರು ಎಲ್ಲ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಂತೇಳಿ ನಮ್ಮ ಒಂದು ಮನವಿ.
ಹೆಸರು ಹೇಳ್ರಿ ನಿಮ್ದು.
ಬಾಳಪ್ಪ ಗುಡಿಗೆನಟ್ಟೆ ಹಾಗೂ ಬಾಳೇಶ್ ಪಾಟೀಲ್ ಅವರು ಅಂತ. ಮತ್ತು ವರ್ಷನ ಒಂದ್ಸಲ ಇರ್ತೈತಿ ನಮ್ಮ ತಾಯಿ ಭುವನೇಶ್ವರಿ ನವೆಂಬರ್ ರಾಜ್ಯೋತ್ಸವ ಅಂದ್ರೆ ಅದು ಕಾರ್ಮಿಕರಿಗೆ ಯಾವಾಗೂ ಸೂಟಿ ಕೊಡಂಗಿಲ್ಲ, ನಾವು ಆಚರಣೆ ಯಾವಾಗ ಮಾಡಕ್ ಆಗೋಲ್ಲ ಅಂತಲೇ ಅಂತಾರಂತ. ಅದಕ್ಕೆ ಕಾರ್ಮಿಕರ ಸೂಟಿ ಮಾಡಬೇಕು. ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಿ ನಿಮಗೆ ಮತ್ತೆ ಅದನ್ನ ಮಾಡಿದೇನಂತ ಹೇಳಿ ನಿಮ್ಗೊಂದು ಅಪ್ರೂವಲ್ ಕೊಡ್ಬೇಕು ಅವರು. ಯಾಕಂದ್ರೆ ಕೊಡೋದು ಹೋಗೋದು ಆಗಾಯ್ತು ಸರ್. ದಯವಿಟ್ಟು ನಮ್ದು ತಾಯಿ ಭುವನೇಶ್ವರಿ ವರ್ಷನ ಒಂದ್ಸಲ ಜಾತ್ರೆ ಬರ್ತೈತಿ, ಅದನ್ನ ದಯವಿಟ್ಟು ಎಲ್ಲರೂ ಕಾಳಜಿ ತಗೊಂಡ ಅದನ್ನ ಪೂಜೆ ಮಾಡ್ಬೇಕು ಸರ್ ನವೆಂಬರ್ 1 ತಾರೀಕು.
ಅದು ನೀವು ಮಾಡಾಕ ಹತ್ತಿಸ್ಬೇಕು ಸರ್ ಅವ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ಈಗ
ಏನಂತಾರ್ರಿ, ನಾವ್ ಯಾಕೆ ಮಾಡೋದು, ನೀವ್ ಯಾಕೆ ಮಾಡೋದು, ಅದಾಗಬಾರ್ದ್ರಿ, ಹೌದಾ?
ಹಾ.
ಇಂಡಸ್ಟ್ರಿ ಆರ್ಡರ್ ಮಾಡ್ಬೇಕು ಸರ್ ಅವ್ರು.
ಈಗ ನಾವು ಕರ್ನಾಟಕದಾಗ ತಗೊಂಡ್ಲೆ ಸ್ವಲ್ಪ ನಮ್ದಲ್ಲಿ ಮಾಡ್ಬೇಕು.
ಮತ್ತೊಂದ್ ಸರ, ಈಗ ಎಲ್ಲೋ ನಿಂತ್ಕೊಂಡು ನಮ್ಮ ಕರ್ನಾಟಕದಾಗ ಬೆಳಗಾವಿ ಜಿಲ್ಲಾ ಆಗಲಿ ಇಲ್ಲ ರಾಜ ಮಟ್ಟದಾಗ ಆಗಲಿ ಎಲ್ಲೇ ನಿಂತ್ಕೊಂಡು ಎಲ್ಲೋ ಕಂಪ್ನಿ ನಡೆಸ್ತಾರ. ನಮ್ಮ ಕಾರ್ಮಿಕರ ದುಡಿಯೋದು. ಅವ್ರಿಗೆ ಒಂದಿನ ರಜಾ ಕೊಟ್ಟು ಅವ್ರವ್ರ ಕಂಪ್ನಿದಲ್ಲಿ ನಮ್ಮ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಿ ಅವ್ರೊಂದ್ ಸ್ವಲ್ಪ ಅದ್ದೂರಿಯಾಗಿ ಒಂದು ವರ್ಷನೇ ಒಂದ್ಸಲ ಮಾಡಿದ್ರೆ ಅವ್ರಿಗೇನ ತ್ರಾಸ ಆಗೋಲ್ಲ ಸರ್. ದಯವಿಟ್ಟು ಇದೊಂದು.
ಆಮೇಲೆ ಮಾತಾಡಿ ಬೈಟ್ ಮಾಡಿ.